ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಈ ದಿನ ಅತ್ಯುನ್ನತ ಪ್ರಶಸ್ತಿ ಸಿಕ್ಕಿದೆ. ಒಂದು ಶಿಕ್ಷಕರ ದಿನಾಚರಣೆ ಬಗ್ಗೆ ಮತ್ತೆ ಕಾರ್ಯಕ್ರಮದ ಬಗ್ಗೆ ಹೇಳಿ ಸರ್.
ಇಂದು ಶಿಕ್ಷಕ ದಿನಾಚರಣೆಯನ್ನ ಆಚರಿಸ್ತಾ ಇದ್ದಾರೆ. ಇದು ಒಬ್ಬ ಶಿಕ್ಷಕರಿಗೆ ಸಲ್ಲಿಸಬೇಕಾದ ಒಂದು ಗೌರವವನ್ನು ಇಂದು ರಾಜ್ಯ ಸರ್ಕಾರದವರು ಸಲ್ಲಿಸ್ತಿದ್ದಾರೆ ಅಂತ ನಾನು ಭಾವಿಸ್ತೀನಿ.
ಸರ್, ಈಗ ನೋಡಿ, ಈಗ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಎಲ್ರಿಗೂ ಅಂತ ಹೇಳಲ್ಲ ಸರ್. ಈಗ ಏನ್ ತಂತ್ರಜ್ಞಾನ ಬಂದಿದೆಯೋ, ಎಲ್ಲ ಮೊಬೈಲು, ಟ್ಯಾಬು, ಎಲ್ಲ ತಂತ್ರಜ್ಞಾನದ ಜೊತೆನೆ ಹೋಗ್ತಾ ಇದ್ರೆ, ಒಂದು 30 ವರ್ಷ, 40 ವರ್ಷಗಳ ಹಿಂದೆ ಇರೋ ಪುಸ್ತಕ ಸಂಸ್ಕೃತಿ ಬಹಳಷ್ಟು ಕಡಿಮೆ ಆಗಿದೆ. ತಾವು ಹಿರಿಯ ಶಿಕ್ಷಕರು, ಒಂದು ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಒಂದು ಪುಸ್ತಕ ಓದೋ ಸಂಸ್ಕೃತಿ, ಅದು ಅವ್ರ ಬಗ್ಗೆ ಒಂದು ಸಲಹೆ ಕೊಡಿ ಸರ್, ಅದ್ರ ಬಗ್ಗೆ.
ಈ ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಪುಸ್ತಕ ಓದೋ ಒಂದು ಅಭ್ಯಾಸನೇ ತಪ್ತಾ ಇದೆ. ಅವರೆಲ್ಲ ಬರೀ ಲ್ಯಾಪ್ಟಾಪ್, ಮೊಬೈಲ್ ನಲ್ಲೇ ಅಭ್ಯಾಸ ಮಾಡ್ತಾ ಇದ್ದಾರೆ. ಇದರಿಂದ ಅವರಿಗೆ ಆರೋಗ್ಯದ ಮೇಲೆ ಒಂದು ಬಹಳಷ್ಟು ಸಮಸ್ಯೆಯನ್ನು ಉಂಟು ಮಾಡ್ತದೆ ಅನ್ನೋದು ನನ್ನ ಭಾವನೆ. ಹಾಗಾಗಿ ಪುಸ್ತಕದ ಒಂದು ಪ್ರವೃತ್ತಿಯನ್ನೇ ಬೆಳೆಸಬೇಕು ಅನ್ನೋದು ನನ್ನ ಭಾವನೆ.
ಶಿಕ್ಷಕರಾಗಿದ್ದೀರಾ ಸರ್, ಹಿರಿಯರ ಜೊತೆ ಮತ್ತೆ ಒಂದು ಯುವ ಶಿಕ್ಷಕರು, ಯುವಕರು, ಯುವತಿಯರು, ಆ ಯಂಗ್ಸ್ಟರ್ಸ್ಗೂ ಒಂದು ಪ್ರಶಸ್ತಿ ಕೊಟ್ಟಿದ್ದಾರೆ. ಒಂದು ಯುವ ಶಿಕ್ಷಕರ ಬಗ್ಗೆ ತಾವು ಹೇಳಿ ಸರ್.
ಆ ಯುವ ಶಿಕ್ಷಕರು ಅಂದ್ರೆ ಅವರು ಸಹ ಒಂದು ಪ್ರತಿಭಾವಂತರನ್ನು ಹೊಂದಿರ್ತಾರೆ. ಅವ್ರಿಗೂ ಸಹ ಒಂದು ಗೌರವ ಸಲ್ಲಿಸೋದು ಎಲ್ಲರ ಒಂದು ಕರ್ತವ್ಯ ಆಗಿರ್ತದೆ.
ಸರ್, ನಿಮ್ಮ ಹೆಸರು, ನಿಮ್ಮ ಊರು ಸರ್?
ನನ್ನ ಹೆಸರು ರಂಗನಾಥ್ ಅಂದ್ಬಿಟ್ಟು, ನಾನು ಬೆಂಗಳೂರಿಂದಾನೆ.